ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮೀಗೆ ಕೇಂದ್ರ ಸಚಿವ ಸಂಪುಟ ಅಸ್ತು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶೂರಿಟಿ ರಹಿತ ಸಾಲ, 22 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರಯೋಜನ ನಿರೀಕ್ಷೆ. ಟ್ರಂಪ್ ಜಯಭೇರಿ, ಕರೆನ್ಸಿ ಕುಸಿತ;ಭಾರತದ ಆಟೊಮೊಬೈಲ್, ಜವಳಿ ಮತ್ತು ಔಷಧ ರಫ್ತುದಾರರಿಗೆ ಸುಂಕ ಭೀತಿ. ಮುಡಾ ಸಿಎಂ ವಿಚಾರಣೆ ಮುಕ್ತಾಯ. ವಿಚಾರಣೆ ಎದುರಿಸಿ 25ಕ್ಕೂ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರ ನೀಡಿದ ಸಿದ್ದರಾಮಯ್ಯ. ಕಾಮನ್ವೆಲ್ತ್ ಸಂಸದೀಯ ಸಮ್ಮೇಳನ, ಸುಧಾಕರ್ ಭಾಗಿ. ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಸಮ್ಮೇಳನ, ವಿಚಾರ ಸಂಕಿರಣವೊಂದರ ಅಧ್ಯಕ್ಷತೆ ವಹಿಸಿದ್ದ ಸಂಸದ. ಆಸ್ಟ್ರೇಲಿಯಾ ಎ ವಿರುದ್ಧ ಟೆಸ್ಟ್ ಇಂದಿನಿಂದ, ರಾಹುಲ್ ಆಟದತ್ತ ಚಿತ್ತ. ಇವು ಇಂದಿನ ಪತ್ರಿಕೆ. ಉಳಿದಂತೆ ವಾಯುಗುಣಮಟ್ಟದಲ್ಲಿ ಸುಧಾರಣೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಬಿಡುಗಡೆ, 34.5% ಮಾಲಿನ್ಯ ಪ್ರಮಾಣ ಇಳಿಕೆ. ಐವರು ಸಾಧಕರಿಗೆ ಸಾಹಿತ್ಯ ಅಕಾಡೆಮಿ ಗೌರವ. 2022ನೇ ಸಾಲಿನ ಪ್ರಶಸ್ತಿಗಳು ಪ್ರಕಟ. 10 ಮಂದಿಗೆ ಸಾಹಿತ್ಯಶ್ರೀ ಪುಸ್ತಕ ಬಹುಮಾನ ಘೋಷಣೆ. 10,000 ಫಲಾನುಭವಿಗಳ ಬಿಪಿಎಲ್ಗೆ ಕೋಕ್, IT GST ಪಾವತಿದಾರರು ಎಂದು ಪಡಿತರ ಚೀಟಿ ಬಂದ್. 40,000 ಕೋಟಿ ಸಾಲಕ್ಕೆ ಸರ್ಕಾರ ಸಿದ್ಧತೆ, ಸಾಲ ಪಡೆಯಲು ಆರ್ಬಿಐ ಅನುಮತಿ. 2026ರ ವೇಳೆಗೆ 175 ಕಿಲೋಮೀಟರ್ ಮೆಟ್ರೋ ಮಾರ್ಗ ಲಭ್ಯ, 1,130 ಕೋಟಿ ರೂಪಾಯಿ ವೆಚ್ಚದಲ್ಲಿ 20 ಹೊಸ ರೈಲುಗಳ ಸೇರ್ಪಡೆ.